Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಸಿಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಪಿಸ್ತೂಲ್ ಇರಿಸಿಕೊಂಡು ದುಷ್ಕೃತ್ಯ ಎಸಗೋದಕ್ಕೆ ಯತ್ನ ಮಾಡ್ತಾ ಇದ್ದ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ದಾರೆ. ರೋಷನ್ ಅಹಮದ್ ಬಂಧಿತ ಆರೋಪಿ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಒಂದು ಪಿಸ್ತೂಲ್ ಇಟ್ಕೊಂಡು ದುಷ್ಕೃತ್ಯ ಎಸಗೋದಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇದ್ದಂತಹ ವ್ಯಕ್ತಿ ಈತ. ಅನುಮಾನ ಬಂದಾಗ ಪೊಲೀಸ್ ಅಧಿಕಾರಿಗಳು ರೋಷನ್ ಅಹಮದ್ ಎಂಬಾತನನ್ನ ಅರೆಸ್ಟ್ ಮಾಡಿದ್ದಾರೆ. ಬನ್ನೇರುಘಟ್ಟ ರಸ್ತೆ ಗುರಪ್ಪನ ಪಾಳ್ಯದ ನಿವಾಸಿ ಈತ ಅಂತ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಬನ್ನೇರುಘಟ್ಟ ರಸ್ತೆಯ ಗುರಪ್ಪನ ಪಾಳ್ಯದ ನಿವಾಸಿಯಾಗಿರುವಂತಹ ಆರೋಪಿಯನ್ನ ಹೆಡೆಮುರಿ ಕಟ್ಟಿದ್ದಾರೆ. ಮಾದಕ ವಸ್ತುಗಳನ್ನ ಮಾರಾಟ ಮಾಡ್ತಾ ಇದ್ದ ಆರೋಪಿ, ಇದಕ್ಕೆ ವಿರೋಧ ವ್ಯಕ್ತಪಡಿಸಿದವರಿಗೆ ಬೆದರಿಕೆ ಹಾಕು ಹಾಕ್ತಾ ಇದ್ದ ಬಂದೂಕಿನ ಮೂಲಕ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ವಿರೋಧಿಗಳಿಗೆ ಬೆದರಿಕೆ ಹಾಕೋದಕ್ಕೆ ಅಕ್ರಮವಾಗಿ ಪಿಸ್ತೂಲ್ ಖರೀದಿ ಮಾಡಿದ್ದಾನೆ. ಲೈಸೆನ್ಸ್ ಇಲ್ಲದೆ ಪಿಸ್ತೂಲು, ಜೀವಂತ ಬುಲೆಟ್ಗಳನ್ನ ಇಟ್ಕೊಂಡಿದ್ದ ಆರೋಪಿ. ಸೂಕ್ತ ಮಾಹಿತಿಗಳು ಸಿಕ್ಕ ಮೇರೆಗೆ ದಾಳಿ ನಡೆಸಿದಂತಹ ಸಿಸಿಬಿ ಪೊಲೀಸರು ಆರೋಪಿಯನ್ನ ಹೆಡೆಮುರಿ ಕಟ್ಟಿದ್ದಾರೆ. ಜೊತೆಗೆ ಆತನ ಬಳಿ ಇದ್ದಂತಹ ಒಂದು ಪಿಸ್ತೂಲು ಜೊತೆಗೆ ನಾಲ್ಕು ಜೀವಂತ ಗುಂಡುಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಜಾಲದ ಬಗ್ಗೆಯೂ ಕೂಡ ಈಗ ತೀವ್ರವಾಗಿ ತನಿಖೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಒಂದೆಡೆ ಮಾದಕ ವಸ್ತುಗಳು ಬೆಂಗಳೂರಿನಲ್ಲಿ ಎಗ್ಗಿಲ್ಲದೆ ಸಿಗ್ತಾ ಇದ್ರೆ, ಈ ಮಾದಕ ವಸ್ತುಗಳನ್ನ ಸಾಗಾಟ ಮಾಡುವಂತಹ ಪೆಡ್ಲರ್ಸ್ಗಳೇನಿದ್ದಾರೆ ಇವರ ಬಳಿಯಲ್ಲಿ ಬಂದೂಕು, ಜೀವಂತ ಗುಂಡುಗಳು ಅಂತಂದ್ರೆ ನಿಜಕ್ಕೂ ಬೆಂಗಳೂರಿಗರನ್ನ, ಸಾರ್ವಜನಿಕರನ್ನ ಬೆಚ್ಚಿ ಬೀಳಿಸುವಂತಹ ವಿಚಾರ ಇದು. ಏನಿದು ಪ್ರಕರಣ, ಯಾವ ರೀತಿಯಾಗಿ ಆರೋಪಿಯನ್ನ ಹೆಡೆಮುರಿ ಕಟ್ಟಿದ್ದಾರೆ ಪೊಲೀಸರು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, bengaluru C C B ಪೊಲೀಸರು ಒಂದು ಕಾರ್ಯಾಚರಣೆಯನ್ನು ಮಾಡಿರುವಂಥದ್ದು. ಅಕ್ರಮವಾಗಿ ಪಿಸ್ತೂಲ್ ಮತ್ತು ಜೀವಂತ ಗುಂಡುಗಳನ್ನು ಇಟ್ಕೊಂಡು ಒಂದು ದುಷ್ಕೃತ್ಯವನ್ನು ಎಸಗಲಿಕ್ಕೆ ಏನೋ ಸಿದ್ಧತೆಯನ್ನು ಮಾಡಿಕೊಂಡಿದ್ದ ಬಗ್ಗೆ ತಮ್ಮ ಬಾತ್ಮೀದಾರರ ಮುಖಾಂತರ ಮಾಹಿತಿಯನ್ನು ತೆಗೆದುಕೊಳ್ತಾರೆ. ಮಾಹಿತಿಯನ್ನು ತೆಗೆದುಕೊಂಡ ನಂತರ ಬನ್ನೇರುಘಟ್ಟ ರಸ್ತೆಯಲ್ಲಿರುವಂತಹ ಸಾಗರ ಅಪೋಲೋ ಆಸ್ಪತ್ರೆ ಸಿಗ್ನಲ್ ಏನು ಬರುತ್ತೆ, ಅದರ ಹಿಂಭಾಗದ ಬಳಿ ಒಂದು ಪೆಟ್ರೋಲ್ ಬಂಕ್ ಇದೆ, ಅದರ ಪಕ್ಕದಲ್ಲಿ ಒಂದಿಷ್ಟು ಖಾಲಿ ಜಾಗ ಇರುವಂಥದ್ದು. ಆ ಖಾಲಿ ಜಾಗದಲ್ಲಿ ಓರ್ವ ದುಷ್ಕರ್ಮಿ ಕಾರ್ನಲ್ಲಿ ಕೂತ್ಕೊಂಡು ಒಂದು ದುಷ್ಕೃತ್ಯವನ್ನು ಎಸಗಲಿಕ್ಕೆ ಅಲ್ಲಿ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾನೆ ಅಂತೇಳಿ ಒಂದಿಷ್ಟು ಮಾಹಿತಿಯನ್ನು ಸಿ ಸಿ ಬಿ ಪೊಲೀಸರಿಗೆ ಬರುತ್ತೆ. ಇದಾದ ಬಳಿಕ ಸಿ ಸಿ ಬಿ ಪೊಲೀಸರು ಅಲ್ಲಿಗೆ ಒಂದು ಆ್ಯಕ್ಷನಿಂದ ಕಾರ್ಯಾಚರಣೆಯನ್ನು ಮಾಡುವಂಥದ್ದು. ಕಾರ್ಯಾಚರಣೆ ಮಾಡಿದಂಥ ಸಂದರ್ಭದಲ್ಲಿ ರೋಷನ್ ಅಹಮದ್ ಎಂಬಾತ ಆರೋಪಿಯನ್ನು ಮೊದಲು ವಶಕ್ಕೆ ಪಡ್ಕೊಳ್ತಾರೆ. ಅವನು ವಶಕ್ಕೆ ಪಡೆದು ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಆತನ ಬಳಿ ಒಂದು ಪಿಸ್ತೂಲ್ ಮತ್ತು ನಾಲ್ಕು ಜೀವಂತ ಗುಂಡುಗಳು ಪತ್ತೆಯಾಗುತ್ತೆ. ಅದಾದ ನಂತರ ಆತನ ಹಿನ್ನೆಲೆಯನ್ನು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಗೊತ್ತಾಗುವಂಥದ್ದು, ಅವನು ಗುರ ಗುರಪ್ಪನ ಪಾಳ್ಯ ಏನಿದೆ, ಗುರಪ್ಪನ ಪಾಳ್ಯದ ನಿವಾಸಿ ಅನ್ನೋ ಒಂದು ಕಡೆ ಮಾಹಿತಿ ಇರುವಂಥದ್ದು. ಆತ ಅಲ್ಲಿ ಇದ್ಕೊಂಡು ಏನು ಸಾಕಷ್ಟು ಮಾದಕ ವಸ್ತುಗಳು ಅಂದರೆ ಗಾಂಜಾ ಇರ್ಬೋದು, ಡ್ರಗ್ಸ್ ಇರ್ಬೋದು, ಇದನ್ನು ಪೆಡ್ಲಿಂಗ್ ಮಾಡುವಂಥ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದ. ಸೊ ಇದ್ರ ಬಗ್ಗೆ ಯಾರಾದರೂ ವಿರೋಧವನ್ನು ಪಡಿಸಿದ್ರೆ, ಯಾರಿಗಾದರೂ ಈ ಬಗ್ಗೆ ಏನೋ ಮಾಹಿತಿ ಗೊತ್ತಾಗಿ ಅದನ್ನು ಪೊಲೀಸರಿಗೆ ತಿಳಿಸುವಂಥದ್ದನ್ನ ಏನಾದರೂ ಮಾಡಿದರೆ ಅಂಥವರ ವಿರುದ್ಧ ಅಂಥವರನ್ನು ಬೆದರಿಸಲಿಕ್ಕೆ ಅಂತೇಳಿ ಮತ್ತು ಹತ್ಯೆಯನ್ನು ಮಾಡಲಿಕ್ಕೆ ಅಂತೇಳಿ ಪಿಸ್ತೂಲನ್ನು ಇಟ್ಕೊಂಡಿದ್ದ ಅನ್ನೋ ಮಾಹಿತಿಗಳು ಲಭ್ಯವಾಗಿರುವಂಥದ್ದು. ಹೀಗಾಗಿ ರೋಷನ್ ಅಹಮದ್ನನ್ನು ಬಂಧನ ಮಾಡಿರುವಂಥ ಸಿ ಸಿ ಬಿ ಅಧಿಕಾರಿಗಳು ಈಗಾಗಲೇ ವಿಚಾರಣೆಯನ್ನು ನಡೆಸ್ತಾ ಇರುವಂಥದ್ದು. ಅದರ ಜೊತೆಗೆ ಈತನಿಗೆ ಪಿಸ್ತೂಲ್ ಎಲ್ಲಿಂದ ಬಂದಿದೆ, ಯಾಕಂದರೆ ಪರವಾನಗಿ ಇಲ್ಲದೆ ಅಕ್ರಮವಾಗಿ ಈತ ಪಿಸ್ತೂಲನ್ನು ಇಟ್ಕೊಂಡಿರುವಂಥದ್ದು. ಹೀಗಾಗಿ ಈತ ಎಲ್ಲಿಂದ ಪಿಸ್ತೂಲನ್ನು ತರಿಸ್ಕೊಂಡಿದ್ದ, ಜೀವಂತ ಗುಂಡುಗಳು ಎಲ್ಲಿಂದ ಸಿಕ್ಕಿದ್ವು, ಅದಷ್ಟೇ ಅಲ್ಲದೆ ಮಾದಕ ವಸ್ತುಗಳು ಇದೆ, ಡ್ರಗ್ಸ್ ಇರ್ಬೋದು, ಗಾಂಜಾ ಇರ್ಬೋದು, ಇವುಗಳನ್ನ ಎಲ್ಲಿಂದ ತರಿಸ್ಕೊಳ್ತಾ ಇದ್ದ ಈತ, ಅದನ್ನು ಮತ್ತು ಯಾರಿಗೆ ಸಪ್ಲೈಯನ್ನು ಮಾಡ್ತಿದ್ದ ಅನ್ನೋದ್ರ ಬಗ್ಗೆ ಕೂಡ ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಸದ್ಯ ಏನೋ ಓರ್ವ ಆರೋಪಿ ಏನೋ ರೋಷನ್ ಅಹಮದ್ ಏನಿಂದ ಆತನ ಬಂಧಿಸಿ ಇಡೀ ಆತನ ಗ್ಯಾಂಗ್ನಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇರುವಂಥದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ.